ಅವರೊಂದ್ ಅರ್ಧ ತಾಸ ಮಾತಾಡಿದ್ರು ಇವ್ರದೊಂದ್ ಅರ್ಧ ತಾಸ ಇನ್ನೊಂದ್ ನಾಲ್ಕಾರ ಮಂದಿ ಅದಾರ ಇವ್ರದ ಒಂದ್ ಅರ್ಧ ತಾಸ ಹಿಂಗೇನ್ರೆ ಭಾವಿಸ್ಕೊಂಡಿರಿ ಅಂದ್ರ ಹಂಗೇನಿಲ್ಲ ಇಲ್ಲಿ ಆ ಟೇಬಲ್ ವೈಲ್ ನೋಡಾಕತ್ತಿರ ತಂಗಿ ನೀವು ಟೇಬಲ್ ಯಾಕೋತಾರ ಇನ್ ಅದ್ರ ಮೇಲೆ ಹುಗ್ಗಿ ಯಾವಾಗ ಇಡ್ತಾರ ಇದು ಇದಾಗೈತೆ ನಮ್ದು ಜೀವನ ಇದ ನಮಗ ಬೇಕಾಗ್ಯದ ನಮ್ಮಪ್ಪ ಎತ್ತ ಚಂದ ಹೇಳಿದ್ರು ನೋಡ್ರಿ ಅವ್ರು ಕುಮಾರ ವಿರೂಪಾಕ್ಷ ಮಹಾಸ್ವಾಮಿಗಳಿಗೆ ಏನು ಕೊಡಬೇಕಾಗಿಲ್ಲ ಅಕ್ಕ ಅವ್ವಾ ಆ ಕಡೆ ನೋಡೀರಿ ನೋಡ್ರಿ ಹಾಂ ಈ ಕಡೆ ಈ ಕಡೆ ಏನು ನಾವು ಏನು ಕೊಡಕ್ಕೆ ಸಾಧ್ಯದ ಅವ್ರಿಗೆ ಏನು ಕೊಟ್ಟು ನಾವು ಥ್ಯಾಂಕ್ಸ್ ಹೇಳೋದು ಹೇಳ್ರಿ ಏನೂ ಕೊಟ್ಟು ಥ್ಯಾಂಕ್ಸ್ ಹೇಳಬೇಕಾಗಿಲ್ಲ ಬಹಳ ಜನ ಅಲ್ಲಿ ಶಾಲ ತೊಗೊಂಡು ಬಂದಿರಿ ಅಲ್ಲಿ ಹಾರ ತಗೊಂಡ್ ಬಂದಿರಿ ಇಲ್ಲಿ ಯಾರೋ ಎಡಗಡೆ ಹೇಳ್ತಾ ಇದ್ರು ನಮ್ಮ ಕಮತ್ಗೆ ಹಸ ಒಂದು ಅರ್ಧ ತೊಲಿ ಬಂಗಾರ ತಂದಾರ ಅಂತೇಳಿ ನನಗೇನು ನಾನು ನನ್ನ ವೈಯಕ್ತಿಕ ಹೇಳೋದಾದ್ರೆ ನಮ್ಮ ಪ್ರಭು ರಾಜೇಂದ್ರ ಮಹಾಸ್ವಾಮಿಗಳವರಿಗೆ ಶಂಕರ ರಾಜೇಂದ್ರ ಮಹಾಸ್ವಾಮಿಗಳವ್ರಿಗೆ ಕುಮಾರ ವಿರೂಪಾಕ್ಷ ಮಹಾಸ್ವಾಮಿಜಿ ಅವರಿಗೆ ಸಂತೋಷ ಖುಷಿ ಸಂಭ್ರಮ ಆಗಬೇಕಾಗಿದ್ರ ನಿಮ್ಮ ಅರ್ಧ ತೊಲಿ ನಿಮ್ಮ ಹಾರ ನಿಮ್ಮ ಶಾಲಾ ಇದೇನು ಅವಶ್ಯಕತೆ ಇಲ್ಲ ಹಂಗಾದ್ರೆ ಅಜ್ಜಾರ ಏನು ಬೇಕು ನಿಮಗೆ ನಿಮಗೇನಾದ್ರ ಸಂತೋಷ ಆಗ್ತದ ತಂಗಿ ಇಲ್ಲಿ ನೋಡ್ರಿ ನನ್ನ ನೋಡ್ರಿ ಸ್ವಲ್ಪ ನನ್ನ ನೋಡ್ರಿ ಒಂದು ನಿಮಿಷ ನೋಡ್ರಿ ಒಂದು ಕ್ಷಣ ನೋಡ್ರಿ ನೋಡಕತ್ತೀರಿ ಹಿಂಗೆ ಕೈ ತಗೋರಿ ಕೈ ಮ್ಯಾಲೆ ಮಾಡ್ರಿ ಹಿಂಗೆ ಕೈ ಮ್ಯಾಲೆ ಮಾಡ್ರಿ जोर चि नुरगे अभिनंदन विश्व गुरु बसवेश्वर महाराज की जोरा बसवेश्वर महाराज की प्रभु राजेंद्र महाराज की शंकर राजेंद्र महाराज की जोरा बसवेश्वर महाराज की जय मंगलम जय नम चोर <laughs> तणगाव तणगाव बाळ आनंद आतावा ಚಳಿ ಬಿಟ್ಟು ಹೋತೆವಾ ಹಿಂಗ ಮಾಡ್ರಿ ಹಿಂಗ್ ಮಾಡಿ ಒಂದ್ ಸ್ವಲ್ಪ ನೋಡೋನು ಹಿಂಗ್ ಮಾಡ್ರಿ ಎದಕ್ಕೆ ಎದಕ್ಕೋ ಹಟ್ಟಿ ಹಟ್ಟಿಗೆ ತಾಸ್ ಮಾಡ್ಕೊಳಕ್ ತಿನ್ನೋಬ್ರ ಮ್ಯಾಲ ಮಾಡ್ತಿರ್ತೀರಿ ಖುಷಿ ಸಂತೋಷ ಸಂಭ್ರಮ ಆನಂದ ಎಲ್ಲೈತಿ ಖುಷಿ ಸಂತೋಷ ಸಂಭ್ರಮ ಆನಂದ ಕೈಲಾಸ ಅಲ್ಲಿಲ್ಲ ಎಲ್ಲ ಐತಿ ಅಂದ್ರ ನಮ್ಮ ಗಚ್ಚಿನ ಮಠದ ಪ್ರಾಂಗಣದ ಗುರುಗಳ ಸಾನ್ನಿಧ್ಯದಲ್ಲಿಯೇ ಇಲ್ಲಿ ಕೈಲಾಸ ಅದ ಅಂತ ಸಾಕ್ಷಿಗೆ ನೀವೆಲ್ಲ ಆಗಿದ್ದೀರಿ ಇದು ನಮ್ಮ ಧನ್ಯತೆಯ ಪ್ರಸಂಗ ಅಂತ ನಾವು ಭಾವಿಸ್ಕೊತೀವಿ ಜಗದ್ಗುರು ಮಹಾ ಸನ್ನಿಧಿಯವರಿಗೆ ಸಿಂದಗಿ ಸಾರಂಗ ಮಠ ಬೆಟ್ಟದಪುರ ಮಠ ಮಠ ನಮ್ಮೆಲ್ಲ ಶಿವಗಂಗೆಯ ಕೇಳಗಿಯ ಹಾಗೆ ಪೂಜ್ಯ ನಮ್ಮ ಕಮತ್ಗಿಯ ಗೌರವನಿಯ ಗುಳೆದ ಗುಡ್ಡದ ಕುಮಾರ ವಿರೂಪಾಕ್ಷ ಸ್ವಾಮಿಗಳಲ್ಲಿ ನಮ್ಮೆಲ್ಲ ಅಭಿ ಅಭಿಮಾನದ ಪ್ರಭುರಾಜೇಂದ್ರ ಮಹಾಸ್ವಾಮಿಗಳವರಲ್ಲಿ ಶಂಕರರಾಜೇಂದ್ರ ಮಹಾಸ್ವಾಮೀಜಿಯವರಲ್ಲಿ ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು ತಂಗಿ ಶರಣು ಶರಣಾರ್ಥಿ ಅಂದ್ರೆ ಏನು ಅನ್ಬೇಕಂದ್ರೆ ಮೊದಲನೇ ತಿಳ್ಕೊಳ್ರಿ ಇಲ್ಲಿಗೆ ನನ್ನ ಭಾಷಣ ಮುಗೀತು ಮುಗೀತು ಅಂತ ಹಂಗ ಚಾಲು ಮಾಡಿರಿ ಅಪ್ಪಗಳ ಮುಗಿಸಾವ್ರಿ ಯಾವಾಗ ಒಂದ ಮಾತು ಹೇಳ್ಬಿಟ್ರಿ ನಾನು ಮುಗಿದು ಹೋಗೋದು ಒಟ್ಟು ಬಸವ ಪುರಾಣದ ಒಂದ ಎರಡು ಸಾಲನ್ಯಾಗ ಹೇಳ್ರಿ ಏನು ಒಂದೇ ಒಂದೇ ಒಂದು ವಾಕ್ಯದಾಗ ಹೇಳ್ರಿ ಏನು ಶರಣು ಶರಣಾರ್ಥಿ ಅನ್ರಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಜಯ ಗುರು ಬಸವೇಶ ಹರ ಹರ ಮಹಾದೇವ ಹರ ಹರ ಮಹಾದೇವ ಶರಣು ಶರಣಾರ್ಥಿ ಕೊಂಡಿರ್ತಂದ್ರೆ ಅಮ್ಮ ಇದು ಪುಣ್ಯದ ಪರ್ವ ಇದು ಸಂತೋಷದ ಪರ್ವ ಇದು ನಮ್ಮ ಉಪ್ಪಿನ ಬೆಟ್ಟಗೇರಿ ಅಚ್ಚರ್ ಹೇಳಿದಂಗೆ ಪುಣ್ಯ ಹಣ್ಣಾದ ಪರ್ವ ಇದು ಈ ಪುಣ್ಯ ಹಣ್ಣಾದ ಪರ್ವದಲ್ಲಿ ನಾವು ಇಂಥದ್ದಕ್ಕೆ ಸಿದ್ಧ ಆಗದೆ ಹೋದರೆ ನಮ್ಗೆ ಯಾರೋ ಕ್ಷಮಿಸೋದಕ್ಕೆ ಸಾಧ್ಯ ಇಲ್ಲ ಎಷ್ಟು ಶತಶತಮಾನಗಳಿಂದ ನಮ್ಮ ಹಿರಿಯರು ಮಾಡಿದ ತ್ಯಾಗ ಸೇವೆ ಸತ್ಕೀರ್ತಿ ಒಟ್ಟೊಟ್ಟಿಗೆ ಈ ಕ್ಷಣಕ್ಕೆ ಬಂದಾಗ ನಾವು ಸಿದ್ಧರಾಗಬೇಕು ಸನ್ನದ್ಧರಾಗಬೇಕು ಯಶಸ್ಸಿನ ಕೀರ್ತಿಗೆ ನಮ್ಮನ್ನು ನಾವು ತೊಡಗಿಸಿಕೊಳ್ಳಬೇಕಾಗ್ತದೆ ಅನೇಕ ವಿಷಯಗಳು ಅನೇಕ ತತ್ವಗಳು ಶತಮಾನೋತ್ಸವ ಅಮೃತ ಮಹೋತ್ಸವ ಬೆಳ್ಳಿ ಹಬ್ಬ ಬಂಗಾರದ ಹಬ್ಬ ಎಲ್ಲ ಹಬ್ಬಗಳ ಕೂಡಿದ ಅಮೃತದ ಹಬ್ಬ ನಮ್ಮ ಗಚ್ಚಿನ ಮಠದಲ್ಲಿ ನಡೆದಿರುವಂತಹ ಮಹಾ ಗುರುವಿನ ಹಬ್ಬವೇ ಅಮೀನುಗಡೆ ದೊಡ್ಡ ಕೀರ್ತಿಯನ್ನು ತರುವಂತಹ ಹಬ್ಬ ಅನ್ನೋದನ್ನ ನೀವೆಲ್ಲ ನೆನಪಿಸ್ಕೊಂಡ್ರಿ ಆ ಗುರುವಿಗೆ ಒಂದು ಸತ್ಕೀರ್ತಿಯನ್ನು ತೆಗೆದುಕೊಂಡು ಬರ್ರಿ ಮಕ್ಕಳಿಗೆ ಬಗ್ಗೆ ಗುರುಗಳು ಬಹಳ ಚಂದ ಹೇಳಿದ್ರು ಅವರು ಅರ್ಥ ಮಾಡ್ಕೊಳ್ಬೇಕು ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಅವರು ಬಹಳ ಅದ್ಭುತವಾಗಿ ಹೇಳಿದರು ಅವರು ಬದುಕಿನ ಆತ್ಯಂತಿಕ ಸತ್ಯದ ಕುರಿತಾಗಿ ಅವರನ್ನು ಹೇಳಿದರು ಅವರು ಅದ ಎಷ್ಟು ಮಟ್ಟಿಗೆ ತಿಳಿತಾ ಇಲ್ಲೋ ನಾವಂತ ಎರಡು ಲೈನ್ ಹೇಳ್ತೀನಿ ಎಷ್ಟು ನಿಮ್ಗೆ ಅರ್ಥ ಆಗ್ತದ ನಿಮಗೆ ಸಂಬಂಧಪಟ್ಟಿದ್ದ ಎರಡು ಲೈನ್ ಹೇಳ್ತೀನಿ ಅವ್ರೇನು ಬಸವಣ್ಣ ಅಂದ್ರೆ ಏನು ಬಸವ ರಾಜ್ಯದ ಸಿರಿ ಅಂದ್ರೆ ಏನು ಬಸವ ಪುರಾಣ ಅಂದ್ರೆ ಏನು ಅದು ವಾ ಅದೆಲ್ಲ ಆದ್ರೆ ನಿಮ್ಮ ಭಾಷೆದಾಗ ಅವಿ ನಿಮ್ಮ ಭಾಷೆದಾಗ ಹೇಳ್ಬೇಕಾದ್ರ ಏನು ಬದುಕಂದ್ರ ಏನು ಬಸವ ಪುರಾಣ ಅಂದ್ರ ಏನು ಶರಣ ಪುರಾಣ ಅಂದ್ರ ಒಂದ ಒಂದು ಮಾತು ನೆನಪಿಡ್ರಿ ಒಂದ ಒಂದು ಮಾತು ನೆನಪಿಡ್ರಿ ಆರ್ಟ್ಸ್ ಇರಲಿ ಕಾಮರ್ಸ್ ಇರ್ಲಿ ಆರ್ಟ್ಸ್ ಇರ್ಲಿ ಕಾಮರ್ಸ್ ಇರ್ಲಿ ಹಾರ್ಟ್ ಮಾತ್ರ ಹ್ಯಾಪಿ ಇರ್ಲಿ ಇದು ಬೇಕಾಗಿತ್ತು ನೋಡ್ರಿ ಆರ್ಟ್ಸ್ ಇರಲಿ ಕಾಮರ್ಸ್ ಇರ್ಲಿ ಹಾರ್ಟ್ ಮಾತ್ರ ಹ್ಯಾಪಿ ಇರ್ಲಿ ಮದುವೆ ಇರ್ಲಿ ಮಸನ ಇರ್ಲಿ ಮನಸ್ಸಿನ ಗೂಡು ಕೂಲ್ ಆಗಿರಲಿ ಕಾರೇ ಇರ್ಲಿ ಕಾಲೇ ಇರ್ಲಿ ಬದುಕಿನ ಓಟ ನೀಟ್ ಆಗಿರಲಿ ಏನೋ ಕಾರೇ ಇರ್ಲಿ ಕಾಲೇ ಇರ್ಲಿ ಬದುಕಿನ ಓಟ ನೀಟ್ ಆಗಿರಲಿ ಕ್ಲಾಸಿರ್ಲಿ ಲಾಸ್ ಇರ್ಲಿ ಕ್ಲಾಸ್ ಆಗಿ ಮಿಂಚಿತಾ ಹೋಗ್ರಿ ಇದ ನಿಮ್ಮ ಬದುಕಿನ ಧ್ಯೇಯ ಅನ್ನೋದನ್ನ ತಿಳ್ಕೊಡ್ರಿ ಹೌದು ಅಂದ್ರೆ ಬದುಕು ಪುಸ್ತಕದ ಸಾಹಿತ್ಯವಲ್ಲ ಭಾಷಣದ ಭೂಷಣವಲ್ಲ ವ್ಯಕ್ತಿಯ ಚಿತ್ತಾರವಲ್ಲ ಅಲಂಕಾರದ ಅಲಮನಿಯಲ್ಲ ಬ್ಯಾಂಕಿನಲ್ಲಿ ಡಿಪಾಸಿಟ್ ಮಾಡಿದ ಕ್ಯಾಶ್ ಅಲ್ಲ ತಕ್ಷಣ ತಿಳಿಸುವ ಕಳಿಸುವ ಇಮೇಲ್ ಎಸ್ ಎಂ ಎಸ್ ಅಲ್ವೇ ಅಲ್ಲ ರಾಜಕಾರಣದ ರಂಪಾಟ ಅಲ್ಲ ಮಂತ್ರಗಳ ಪಠಣ ಅಲ್ಲ ತೊಟ್ಟು ಬಿಡುವ ಬಟ್ಟೆಯಲ್ಲ ನೆಲದೊಳಗೆ ಹುಗಿದಿಟ್ಟ ನಿಧಿ ಅಲ್ಲ ಇದು ಅವನಲ್ಲ ಅವಳಲ್ಲ ಅವರಲ್ಲ ಈ ಬದುಕು ಎಲ್ಲೆಲ್ಲೂ ಸಿಗಲ್ಲ ಅಂತಲ್ಲ ಸಿಕ್ಕರು ಸಿಗದಂತೆ ನಕ್ಕರು ನಗದಂತೆ ಅತ್ತರು ಅಳದಂತೆ ಬಳಸಿಯೂ ಉಳಿಯುವ ವಿಧಾನ ಆ ಬದುಕು ಅನ್ನುವಂಥದ್ದು ಬಸವಣ್ಣನವರು ಕೊಟ್ಟಿರುವಂತಹ ಸಾಧನೆಯ ಸೋಪಾನ ಅದು ನಿಮ್ಮದಾಗಲಿ ಅಂತೇಳಿ ಪೂಜ್ಯ ಗುರುಗಳು ಬಸವ ಪುರಾಣದ ಮೂಲಕ ನಿಮ್ಮನ್ನು ಉದ್ಧಾರ ಮಾಡೋದಕ್ಕೆ ಬಂದಿದ್ದಾರೆ ಬಸವ ಪುರಾಣದ ಮೂಲಕ ನಿಮ್ಮನ್ನು ಎಚ್ಚರಿಸೋದಕ್ಕೆ ಬಂದಿದ್ದಾರೆ ಆದ್ಮೇರೆ ಇದು ಒಂದು ಕ್ಷಣ ತಪ್ಸ್ಕೊಂಡ್ರೆ ನೀವು ಏನು ಮಾಡಕಾಗಂಗಿಲ್ಲ ಈ ಅಮೃತದ ಗಳಿಗೆಯನ್ನು ತಪ್ಸ್ಕೊಂಡ್ರೆ ಮತ್ತೇನು ಸಾಧಿಸೋದಕ್ಕೆ ಸಾಧ್ಯ ಇಲ್ಲ ನೀವು ಅಂತಿರಬೇಕು ನನಗೆ ಮೊನ್ನೆ ಒಬ್ಬ ನನ್ನ ಶಿಷ್ಯ ಭೇಟಿಯಾಗಿತ್ತ ಏ ರಘು ನಿನ್ನ ಬಗ್ಗೆ ಹೇಳ್ತೀನಿ ಕೇಳಿ ನಿಮ್ಮೆಲ್ಲ ನನಗೆ ನನಗ ಶಿಷ್ಯ ಭೇಟಿಯಾಗಿದ್ದ ಯಾಕೆ ಭೇಟಿನೇ ಇಲ್ಲೋ ಸೌಂಡ್ ಎಲ್ಲ ಸ್ವಾಮೀಜಿ ನನಗೆ ಯಾಕೆ ಏನಾಗೈತಿ ವಾಟ್ಸಪ್ ಫ್ರೆಂಡ್ಸು ಐದುನೂರು ಮಂದಿ ರೀ ಟ್ವಿಟರ್ ಫ್ರೆಂಡ್ಸು ಏಳ್ನೂರು ಮಂದಿ ಆಮೇಲೆ ಇನ್ಸ್ಟಾದಾಗ ಸಾವಿರ ಸಾವಿರ ಮಂದಿ ಫಾಲೋವರ್ಸ್ ಇದ್ದಾರೆ ಸೊ ಹಾಗಾದ್ರೆ ಏನು ಮಾಡಕತ್ತೀನಿ ನೀನು ಏನಿಲ್ಲ ಎಲ್ರಿಗೂ ಉತ್ತರ ಕೊಡೋದು ಎಲ್ಲರಿಗೆ ಮಾತಾಡೋದು ಎಲ್ಲರಿಗೆ ಸ್ಪಂದಿಸೋದು ಹಿಂಗಾಗಿ ಮಠಕ್ಕೆ ಬರೋಕೆ ಸೌಂಡ್ ಪುರಾಣ ಕೇಳಕ್ಕೆ ಸೌಡಿಲ್ಲ ಮತ್ತೇನೇನು ಮಾಡೋಕ್ಕೆ ಸೌಡಿಲ್ಲ ನನಗೆ ಆಗಂಗಿಲ್ಲ ಆಗಂಗಿಲ್ಲ ಅಂತ ಬರೀ ಹಾಯ್ ಹಾಯ್ ನನ್ಕೋತ ಗಾಡಿಗೆ ಹಾಯ್ಕೊತ ಹೊಂಟಂದ್ರೆ ಅವ್ನು ಕೊನೆಗೆ ಎರಡೋ ಒಂದು ಪರಿಸ್ಥಿತಿ ಆಯ್ತು ಅವ್ನಿಗೆ ಆಕ್ಸಿಡೆಂಟ್ ಆಯ್ತು ದವಾಖಾನಿ ಒಳಗೆ ಮಕ್ಕೊಂಡಿದ್ದ ನಾನು ನನ್ನ ಶಿಷ್ಯ ಅಂತ ನೋಡಕ್ಕೆ ಹೋದ್ನ ಅವನ ನಡೆದ ಘಟನೆ ಹೇಳ್ತೀನಿ ಕಾಲು ಕಟ್ಟಿದ್ರು ತಲೆಗೆ ಕಟ್ಟಿದ್ರು ಕೈಯೆಲ್ಲ ಬ್ಯಾಂಡೇಜ್ ಹಾಕಿದ್ರು ಹೋದ ತಕ್ಷಣ ಕಣ್ಣೀರು ಸುರಿಸೋದಕ್ಕೆ ಶುರು ಮಾಡಿದ ಬಾಗಿಲು ಮುಂದೆ ಅಪ್ಪ ತಲೆ ಮಗಲ್ ಕೆಂಡತಿ ರಘು ಆರಾಮದಿಯಪ್ಪ ಹೆಂಗದಿ ಅಂತ ಕೇಳಿದೆ ಬುದ್ಧಿ ಹಿಂಗಾಯ್ತು ನೋಡ್ರಿ ಅಂದ ಮತ್ತ ನಿಮ್ಮ ಅಲ್ಲಿಂದ ಮೇಲೆ ಅಂತಿದ್ ನನಗೆ ಸೌಡ್ ಇಲ್ಲ ಸೌಡ್ ಇಲ್ಲ ವಾಟ್ಸಪ್ ಫ್ರೆಂಡ್ಸ್ ಐದ್ನೂರು ಜನ ನನ್ನ ಫೇಸ್ಬುಕ್ ಫ್ರೆಂಡ್ಸ್ ಏಳ್ನೂರು ಜನ ನನ್ನ ಇನ್ಸ್ಟಾದಾಗ ಲಕ್ಷ ಲಕ್ಷ ಜನ ಫಾಲೋ ಮಾಡ್ತಾರ ಮತ್ತ ಅವ್ರು ಯಾರೂ ಕಾಣುವಾರಲ್ಲೋ ಅಂತ ನಾನು ಅಂದೆ ಯಾರು ಕಾಣುವಾರಲ್ಲ ಇಲ್ಲ ಅಲ್ಲೋ ದವಾಖಾನಾಗ ಅವಾಗ ಒಂದು ಮಾತು ಅಂದಮ್ಮ ಹೋಳಿಲ್ ಬಿಡ್ರಿ ಅಜ್ಜಾರ ಹೋಳಿಲ್ ಬಿಡ್ರಿ ಅಜ್ಜಾರ ನಾ ಅವಾಗ ಆ ಮಾತು ಹೇಳಿದ್ನೆ ಏ ಕಂದ ಏ ಬಂಗಾರ ನಿನ್ನ ಕಷ್ಟ ನಿನ್ನ ನೋವು ನಿನ್ನ ನಿರಾಶೆ ನಿನ್ನ ಸಂಘರ್ಷ ನಿನ್ನ ಆತಂಕ ಇದ್ದಾಗ ನಿನ್ನ ಜೀವನದಲ್ಲಿ ಯಾವ ಫೇಸ್ಬುಕ್ ಇನ್ಸ್ಟಾ ಫ್ರೆಂಡ್ಸ್ ಗಳು ನಿನ್ನ ಜೊತೆಗೆ ಬರೋದಿಲ್ಲ ನಿನ್ನ ಜೊತೆಗೆ ಬರುವಂತವ್ರು ಯಾರಾದ್ರೂ ಇದ್ರೆ ತಂದೆ ತಾಯಿ ಬಂಧು ಬಳಗ ಭಾಗ್ಯದ ಗುರುಗಳ ಮಾತ್ರ ನಿನ್ನ ಜೊತೆಗೆ ಬರ್ತಾರೆ ಇವ್ರು ಯಾರು ಬರಂಗಿಲ್ಲ ಸತ್ಯಾರ್ಥ ಮಾಡ್ಕೋ ಅವಾಗ ಸ್ವಲ್ಪ ಅರ್ಥ ಆತ್ರಿ ಈ ಖಾಯಂ ನನ್ನ ಆಗ್ಯಾನವ ಇಲ್ಲೆಲ್ಲೋ ಬಂದು ಒಂದ್ ಕಡೆ ಕುಂತಾನ ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ ಅಜ್ಜಾರ್ ಅದನ್ನ ಹೇಳಿದ್ರು ಅರ್ಧ ಟಿವಿಯಿಂದ ಕೆಟ್ಟಿತ್ತು ಪೂರ್ಣ ಈ ಮೊಬೈಲ್ ಕೆಡಕತ್ತ ಈ ಕೆಡುವ ಎಚ್ಚರಿಕೆ ಗಂಟೆಯನ್ನ ಬಾರಿಸ ಅವರು ತಮಾಯಿಯನ್ನು ಕೆಡವಾಕ್ ಹೋಗ್ಬೇಡ್ರಿ ಏನ್ ನೋಡ್ಬೇಕು ಅವ್ರ ಪರಿಸ್ಥಿತಿ ನೋಡಬಾರ್ದ ಪರಿಸ್ಥಿತಿ ಏನು ಸರಿಸ್ತಾರ ಸರಿಸ್ತಾರ ಸರಿಸ್ತಾರ್ರಿ ಯಾರು ಲಕ್ಷ ಮತ್ತ ಅವ್ರ ಡ್ರೆಸ್ ನೋಡಿದೇ ನೀವು ಅರ್ಧ ಪ್ಯಾಂಟ್ ಹರಿದಿರ್ತದ ಅರ್ಧ ಅಂಗಿ ಹರಿದಿರ್ತದ ಮನೆ ವಿಚಿತ್ರ ವಿಚಿತ್ರ ರೀ ಸ್ವಾಮೀಜಿ ಅವರೆಲ್ಲ ಆಮೇಲೆ ನಾಂದ ಹಿಂಗ್ಯಾಕೋ ಎಲ್ಲಿ ಮ್ಯಾಲ ಹೆಂಡಿ ಬುಟ್ಟಿ ಇಟ್ಕೊಂಡು ಬಂದ್ ಏನ್ ಸ್ವಾಮೀಜಿ ಎಲ್ರಿ ಚಶ್ಮಾ ಹಾಕೋರಿ ಅಂದ್ರು ಚಶ್ಮಾ ಹಾಕೊಂಡೆ ಯಾಕೋ ಹೆಂಡಿ ಮುಟ್ಟಿನ ಕಾಣಕತ್ತಲ್ಲ ಸ್ವಾಮೀಜಿ ತಪ್ಪು ತಿಳ್ಕೊಬೇಡ್ರಿ ಇವ್ ಎರಡು ಕೂದಲ ತೆಗಿಬೇಕ್ರಿ ಮ್ಯಾಲ ಮಾತ್ರ ಕೂದ್ಲ ಇಡ್ಬೇಕ್ರಿ ನೀವು ಸ್ವಾಮೀಜಿ ಅಪ್ಡೇಟ್ ಆಗ್ಬೇಕು ದಯವಿಟ್ಟು ಅಪ್ಡೇಟ್ ಆಗ್ರಿ ಅಪ್ಡೇಟ್ ಆಗ್ಬೇಕು ಒಂದು ನನಗ ಏನ್ ಅಪ್ಡೇಟ್ ಅಂದ್ರೆ ಏನು ಅಂತ ಕೇಳಿದೆ ಪಾಲ್ ಮ್ಯಾಲ ಕೂದ್ಲಾ ಬಿಡ್ಬೇಕ್ರಿ ಸ್ವಾಮೀಜಿ ಸೈಡ್ ಎಲ್ಲ ತೆಗಿಬೇಕ್ರಿ ಮತ್ತೆ ತಮ್ಮ ಏನ್ ಅಂತ ಕೇಳಿದ ನಾನು ಸ್ವಾಮೀಜಿ ಇದಕ್ಕೆ ಹೆಬ್ಬುಲಿ ಅಂತಾರ್ರೀ ಅಂದ ಅವಾಗ ನಾ ಹೇಳಿದೆ ಏ ಮಂಗ್ಯಾ ಸೈಡ್ ಕೂದ್ಲಾ ತೆಗೆದು ಮ್ಯಾಲ ಕೂದ್ಲ ಬಿಟ್ರ ಹೆಬ್ಬುಲಿ ಅನ್ನಂಗಿಲ್ಲ ಕೈಕಾಲು ಹರ್ಕೊಂಡ್ ಅಂಗಿ ಹರ್ಕೊಂಡ್ ಅರಿವಿ ಹಾಕೊಂಡ್ರೆ ಹೆಬ್ಬುಲಿ ಅನ್ನಂಗಿಲ್ಲ ನಿನ್ನ ಜೀವನದೊಳಗೆ ಕಷ್ಟಪಟ್ಟ ದುಡಿ ಹೊಲದೊಳಗೆ ದುಡಿ ಕಷ್ಟಪಟ್ಟು ತಂದೆ ತಾಯಿ ಸೇವೆ ಮಾಡು ಅವಾಗ ಸಮಾಜದ ಹೆಬ್ಬುಲಿ ಆಗ್ತೀವ ಕಂದ ಅಂತ ಹೇಳಿದ್ವಿ ಅವನು ಸುಧಾರಣೆಯಾಗಿ ಇವತ್ತು ಬಂದ ನನ್ನ ದಾರಿಗೆ ಬಂದಣ ಹೆಬುಲಿ ಆಗ್ಬೇಕಂತ ಹೇಳಿ ತಕ್ಕೊಂಡು ಮಗ್ಲು ಮಾಗೆ ಮಾಡ್ಕೊಂಡು ಕೂತಿದ್ರೆ ಇನ್ನು ತಮ್ಮ ತಂಬ್ರೆ ಇನ್ನು ಬದಲಾಗಬೇಕು ಕೌಂಟ್ ಡೌನ್ ಸ್ಟಾರ್ಟ್ ಆಗ್ತೀಗ ಬಸವ ಪುರಾಣ ಕೌಂಡೌನ್ ಶುರು ಆಯ್ತು ನಿಮ್ಮ ಬಟ್ಟೆ ನಿಮ್ಮ ಜೀವನ ನಿಮ್ಮ ಇರುವಿಕೆ ನಿಮ್ಮ ಶಿಸ್ತು ಎಲ್ಲವನ್ನ ಕುಮಾರ ವಿರೂಪಾಕ್ಷ ಸ್ವಾಮಿಗಳು ಎಲ್ಲವನ್ನ ಪೂಜೆ ಪ್ರಭು ಗುರು ಗುರುಗಳು ನಮ್ಮ ಶಂಕರಾಜೇಂದ್ರ ಮಹಾಸ್ವಾಮಿಗಳು ಗಮನಿಸ್ತಾರ ಏ ಬಂಗಾರ ವೀರನಾದರೆ ಸಿಂಧೂರ ಲಕ್ಷ್ಮಣನಾಗು ಶೂರನಾದರೆ ಅಲೆಗ್ಜಾಂಡರ್ನಾಗೂ ಧೀರನಾದರೆ ಜನರಲ್ ಕರೆಪ್ಪನಂತಾಗೂ ಛಲದಲ್ಲಿ ಚಾಲುಕ್ಯನಾಗು ಕಲೆಯಲ್ಲಿ ರವಿವರ್ಮನಾಗು ಭಕ್ತಿಯಲ್ಲಿ ಬಸವಣ್ಣನಾಗು ದಯೆಯಲ್ಲಿ ಬುದ್ಧನಾಗುವ ಅಹಿಂಸೆಯಲ್ಲಿ ಮಹಾವೀರನಾಗು ಸತ್ಯದಲ್ಲಿ ಗಾಂಧೀಜಿ ನೀ ಏನಾದರೂ ಹಾಗೂ ಕೊನೆಗೊಮ್ಮೆ ಭಾರತೀಯ ಸಂಸ್ಕೃತಿಯ ಕಂದನಾಗು ಮತ್ತೆ ಬಂದು ಹಾಗೂ ಆಮೇಲೆ ಕೀರ್ತಿ ತಗೊಂಡರೆ ಏನ್ ಹೊಸ ಮನಿ ಕುಂಬರಿ ಈ ಕಡೆ ವಾಚ್ಯ ಎಲ್ಲಾಕೂ ವಾಚ್ಯರಿ ಅದಕ್ಕೆ ದಯವಿಟ್ಟು ನಮನ ತಾನು ನಿಲ್ಸ್ಯಾರ ದಯವಿಟ್ಟು ಸ್ವಾಮೀಜಿ ಸ್ವಲ್ಪ ನೀವು ಅಪ್ಡೇಟ್ ಮಾಡ್ರಿ ಅವ್ರನ್ನ ಹೆಂಗ್ ಅಪ್ಡೇಟ್ ಮಾಡ್ಬೇಕು ತಿಳಿಯುವ ಯಾವ್ದು ವಿಷಯ ಇಲ್ಲ ನಿಮ್ಗೆ ಅಪ್ಡೇಟ್ ಕೊಡ್ಬೇಕು ಗೊತ್ತಾಗುತ್ತೆ ಅದೇ ಗುರುಗಳ ಹೇಳಾಕತ್ತಾರ ಅವರು ದಯವಿಟ್ಟು ಒತ್ತು ಕೊಟ್ಟು ಒತ್ತು ಕೊಟ್ಟು ಹೇಳ್ರಿ ಅಂತೇಳಿ ಎಲ್ಲಿ ಕುಮಾರ ವಿರೂಪಾಕ್ಷ ಸ್ವಾಮಿಗಳು ಪ್ರವಚನ ಮಾಡ್ಯಾರ ಊರ ಬದಲು ಮಾಡ್ಯಾರ ಅವರು ನಾಡಿಗೆ ನಾಡ ಬದಲು ಮಾಡ್ಯಾರ ಜನ ಜನರ ಬದಲು ಮಾಡ್ಯಾರ ತಂಪಾದ ತಿಳಿಯಾದ ಗಂಗೋತ್ರಿ ನಮ್ಮೂರಿಗೆ ಹರಿದು ಬಂದದ ಹರಿಯೋ ಕೆಲಸ ತನ್ನ ಮಾಡ್ತದ ತುಂಬಿಕೊಳ್ಳೋ ಕೆಲಸ ನೀವು ಮಾಡ್ರಿ ಪಾವನರಾಗ್ರಿ ಒಂದ ಒಂದು ಬಾಳ ಅಮೀನ್ಗಡದವರು ನಿಮ್ಮ ಜೀವನದೊಳಗೆ ಅದ್ಭುತ ಕ್ಷಣ ಇದು ಅಮೀನ್ಗಳ ಕರೆದಂತ ಹೆಂಗೋ ಅಷ್ಟೇ ಶ್ರೇಷ್ಠ ಈ ಬಸವನ ಗಂಟ ಅಮೀನುಗನ ಕರೆದಂಟ ಬಸವನ ಗಂಟ ಗಚ್ಚಿನ ಮಠದ ನಂಟ ನಿಮ್ಮ ಜೀವನದ ಬಂಟನ ಆಗಿ ಬದಕ್ರಿ ಅನ್ನೋದೇ ಬಹಳ ದೊಡ್ಡ ಸಂದೇಶ ಅನ್ನೋದು ತಿಳ್ಕೊಡ್ರಿ ಪೂಜಾ ಗುರುಗಳು ಬಂದಾರ ಸುತ್ತೂರು ಸನ್ನಿಧಿಯವರು ಬಂದು ಹೋದ್ರು ಮುನ್ರಗಿ ಜಗದ್ಗುರುಗಳ ಆಶೀರ್ವಾದ ಮಾಡಿ ಹೋದ್ರು ನಾಡಿನ ಪುಣ್ಯಾತ್ಮರೆಲ್ಲ ಆಗಮಿಸಿದ್ದಾರೆ ಸುತ್ತೂರು ಶಿವಯೋಗ ಮಂದಿರ ಇವೆಲ್ಲ ಕೂಡೆ ನಾವು ಎಳೆಯರು ನಾವು ಗೆಳೆಯರು ಹೃದಯ ಹೂವಿನ ಹಂದರ ಅಂತ ಕೂಡಿ ಇಪ್ಪತ್ತು ವರ್ಷಗಳ ಕಾಲ ಸಾಧನೆ ಸೇವೆ ಮಾಡಿದವರು ಪೂಜ್ಯ ಗುರುಗಳು ಅವರೊಟ್ಟಿಗೆ ನಾನು ಕಮತ್ಗೆಯವರು ಉಪ್ಪಿನ ಬೆಡ್ಗೇರಿಯವರು ಮುನವಳ್ಳಿಯವರು ಹಿಂದೆ ಸೂತ್ರ ಹಿಡ್ಕೊಂಡು ಕೂತಾರೆ ಹಿಂದೆ ಕೂತಾರ್ರೆ ಅವರು ಇದಕ್ಕೆಲ್ಲ ಹಿಂದೆ ಮಾಸ್ಟರ್ ಪ್ಲಾನ್ ಅವರು ಅವರು ಮಾಸ್ಟರ್ ಮೈಂಡ್ ಮತ್ತೆ ಮಾಸ್ಟರ್ ಪ್ಲ್ಯಾನ್ ಎಲ್ಲ ಅವರು ಇರ್ತಾರ ಆಮೇಲೆ ನಮ್ಮ ಅನೇಕ ಜನ ಪೂಜ್ಯರು ಸೊ ನಮ್ಮ ಒಪ್ಪತ್ತಿನ ಶ್ರ ಶ್ರೀಗಳು ಒಟ್ಟೊಟ್ಟಿಗೆ ನಾವು ಇದ್ದವರು ಸಮರ್ಪಿತರಾದ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಗುರುತಿನ ಬಟನ್ ಬರ್ತೀನಿ ಅದರಿಂದ ನಿಮಗೆ ನಮ್ಮ ಮುಂದಿನ ವಿಡಿಯೋಗಳ ಬಗ್ಗೆ ಮಾಹಿತಿ ಸಿಗುತ್ತದೆ ನಮ್ಮ ಈ ವಿಡಿಯೋ ನಿಮಗೆ ಮೆಚ್ಚುಗೆಯಾಗಿದ್ದರೆ ಲೈಕ್ ಶೇರ್ ಕಾಮೆಂಟ್ಸ್ ಮಾಡಲು ಮರೆಯದಿರಿ